Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
1000 ವರ್ಷಗಳ ಪುರಾತನ ಇತಿಹಾಸ ಪ್ರಸಿದ್ಧ ದೇವಾಲಯ ಶ್ರೀ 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 ನಾಗನಾಥೇಶ್ವರ ಸ್ವಾಮಿ ಪಂಚಲಿಂಗ ಕ್ಷೇತ್ರ ಅರಿಕೇರಿ ಗ್ರಾಮದಲ್ಲಿ ಸುಮಾರು 15,000ಕ್ಕೂ ಹೆಚ್ಚು ಭಕ್ತರು ಮಹಾಶಿವರಾತ್ರಿ 25ನೇ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮರಥೋತ್ಸವ ಕಲ್ಯಾಣೋತ್ಸವ ಮಹೋತ್ಸವದ ಕಾರ್ಯಕ್ರಮ ಸಹಸ್ರ ಸಂಖ್ಯೆಯ ಭಕ್ತರು ಭಾಗವಹಿಸಿದ್ದು, ಈ ದಿನ ದೃಶ್ಯಗಳ ಮಹಾಕುಂಭಮೇಳ ಸರದಿ ಲಕ್ಷಾಂತರ ಭಕ್ತರ ಹಾಗೆ ಅರಿಕೇರಿ ನಾಗನಾಥೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಭಕ್ತರ ದೇವರ ದರ್ಶನ ಪಡೆದ ಸಾವಿರಾರು ಸಂಖ್ಯೆಯ ಜನಸಾಮಾನ್ಯರು ಭಾಗವಹಿಸಿದ್ದರು. ಭವ್ಯವಾದ ಮಹಾದ್ವಾರ ಹಾಗೂ ನೂತನವಾಗಿ ನಿರ್ಮಿಸಿರುವ ರಥೋತ್ಸವ, ಸಂಗೀತ ಕೀರ್ತನೆಗಳು, ನಾನಾ ರೀತಿಯ ಭಕ್ತಿಗೀತೆಗಳು, ಪ್ರದರ್ಶನ, ವೀರಗಾಸೆ ನೃತ್ಯಗಳು, ವಿಭಿನ್ನವಾದ ವೇಷಭೂಷಣಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಭಕ್ತರ ಜನಸಂಖ್ಯೆ ಸಂತೋಷಪಡಿಸಿದ ನಾಗನಾಥೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮದ ರೂವಾರಿಗಳು ಅಧ್ಯಕ್ಷರು ಎಸ್ ರಮೇಶ್ ಬಾಬುರವರು, ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮದ ಭಕ್ತರು ಭಾಗವಹಿಸಿದರು. ಆಗಮಿಕರು ಉಮಾಶಂಕರ್ ಶರ್ಮಾ ಎನ್ ಮುತ್ತು ಅವರ ತಂಡದವರು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಮಾತನಾಡಿ, ಅರಿಕೇರಿ ಗ್ರಾಮದಲ್ಲಿ ನಾಗನಾಥೇಶ್ವರ ಸ್ವಾಮಿ ಸುಮಾರು 1000 ವರ್ಷಗಳ ಹಿಂದಿನ ದೇವಾಲಯ, ಕೋರಿಕೆಗಳ ಪ್ರತಿಫಲ ಸಿಗಲಿರುವ ದೇವಸ್ಥಾನ. ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು 15ರಿಂದ 20 ಸಾವಿರ ಭಕ್ತರಿಗೆ ಪ್ರಸಾದ ವಿನಿಯೋಗ ಹಾಗೂ ನಾಳೆ ಮಹಾಕುಂಭಾಭಿಷೇಕ, ವಿಶೇಷ ಪೂಜೆಗೆ ಭಕ್ತರು ಸೇರುತ್ತಾರೆ. ಈ ಸಮಯದಲ್ಲಿ ಆಗಮಿಕರು ಉಮಾಶಂಕರ್ ಶರ್ಮಾ ಅವರು ಮಾತನಾಡಿ, ಪುರಾತನ ಕಾಲದ ದೇವಾಲಯ, ಸುಮಾರು 25 ವರ್ಷಗಳ ಪೂಜಾ ಕಾರ್ಯಕ್ರಮಗಳು ಪ್ರಧಾನ ಅರ್ಚಕರಾಗಿ ನಿರ್ವಹಿಸುತ್ತಿದ್ದೇನೆ. ಬ್ರಹ್ಮ ರಥೋತ್ಸವ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಬ್ರಹ್ಮ ರಥೋತ್ಸವಕ್ಕೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಆಡಳಿತ ಮಂಡಳಿಯ ರೂವಾರಿಗಳು ಅಧ್ಯಕ್ಷರು ರಮೇಶ್ ಬಾಬು ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಇದೇ ಪ್ರಕಾರ 3:30ಗೆ ಅವರಿಗೆ ಸನ್ಮಾನ ಸಮಾರಂಭ. ಯಾರು ನಮಗೆ ದೇವಾಲಯದಲ್ಲಿ ಸರ್ವಿಸ್ ಮಾಡಿದಾರೋ ಅವರೆಲ್ಲ ಸನ್ಮಾನ ಮಾಡಬೇಕಂತ ನಿರ್ಧರಿಸಿದ್ದೀವಿ. ಹರಿ ಓಂ.
ಈ ದಿನ ಅರಕೇರಿ ಒಂದು ಜಾತ್ರೆ ಸುಮಾರು ವರ್ಷಗಳಿಂದ 1000 ವರ್ಷಗಳ ಒಂದು ಪುರಾತನ ಕಾಲದ ಒಂದು ಈ ದೇವರ ಈ ದಿನ ರಥೋತ್ಸವದ ಬಗ್ಗೆ ಎಲ್ಲ ಭಕ್ತಾದಿಗಳಿಗೆ ದೇವರ ಆಶೀರ್ವಾದ ಯಾವ ರೀತಿ ಸಿಗುತ್ತೆ?
ಸ್ವಾಮಿಯವರ ಈ ಒಂದು 25 ವರ್ಷಗಳಲ್ಲಿ ಪ್ರತಿಯೊಬ್ಬರಿಗೂ ಸರ್ಪದೋಷಗಳಾಗಲಿ, ಕುಜದೋಷಗಳಾಗಲಿ, ಏನೇ ತೊಂದರೆ ಇದ್ರೂ ಇಲ್ಲಿ ಬಂದು ಸ್ವಾಮಿಯವರ ಸೇವೆ ಸಲ್ಲಿಸಿ ಅವರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿದೆ. ಯಾಕಂದ್ರೆ ಎಲ್ಲೋ ಅಮೆರಿಕಾದಲ್ಲಿದ್ದವರಿಗೆ ಮಕ್ಕಳಿಲ್ಲ ಅಂತ ಸುಮಾರು 12 ವರ್ಷ.
ನಾಗನಾಥೇಶ್ವರ ಸ್ವಾಮಿ ದೇವಾಲಯ, ಅರಿಕೆರೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇದು ಸುಮಾರು 1000 ವರ್ಷಗಳ ಹಿಂದಿನ ದೇವಾಲಯ ಇದು. ಈ ಪುರಾತನ ಕಾಲದಲ್ಲಿ ಒಂದು ಇಲ್ಲಿ ವಿಗ್ರಹ ಯಾರೋ ನಿಧಿ ಇದೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು 2000 ಇಸ್ವಿಯಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರಿಂದ ರೀಪ್ರತಿಷ್ಠಾಪನೆ ಮಾಡಿ ಆವತ್ತಿನಿಂದ ಪ್ರತಿ ಸೋಮವಾರ ಅನ್ನದಾನ ನಡೀತಾ ಇದೆ. ಶಿವರಾತ್ರಿ, ಕಾರ್ತಿಕ ಸೋಮವಾರ ವಿಶೇಷ ಪೂಜೆ ನಡೀತಾ ಇದೆ. ಶಿವರಾತ್ರಿ ದಿವಸ ರಥೋತ್ಸವ ಇದೆ 2 ಗಂಟೆಗೆ. ಬಂದು ಭಕ್ತಾದಿಗಳು ಚೆನ್ನಾಗಿ ಒಳ್ಳೇದು ಹರಕೆ ಮಾಡ್ಕೊಂಡು ಹೋಗ್ತಾ ಇದೆ. ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ. ಇಲ್ಲಿ ಯಾರ್ದು ಏನ್ ದೇಣಿಗೆ ಗಿಣಿಗೆ ಏನಿಲ್ಲ. ಏನೋ ವಿಶೇಷ ಬಂದು ಅನುಕೂಲ ಆದವ್ರು ಬಂದು ಏನೋ ವಿಶೇಷವಾಗಿ ಏನಾದ್ರು ಅನುಕೂಲ ಮಾಡಿ ಸುಮಾರು.
ಸರ್, ತಮ್ಮಲ್ಲಿ ಒಂದು ಮಾತು, ಈ ದಿನ ಅರಕೇರಿ ದೇವಸ್ಥಾನದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸುಮಾರು ಎಷ್ಟು ಸಾವಿರಕ್ಕೆ ಒಂದು ವ್ಯವಸ್ಥೆ ಇದೆ ಸರ್?
ಇಲ್ಲಿಂದ ಒಂದು 15ರಿಂದ 20,000 ಜನ ಪ್ರಸಾದ ಸೇವೆ ಇದೆ. 2 ದಿನ, ನಾಳೆ ಕುಂಭಾಭಿಷೇಕ ಇರುತ್ತೆ.
ಪ್ರತಿ ವರ್ಷ
ಈ ಸರಿ 25ನೇ ವರ್ಷ ರಜತ ಮಹೋತ್ಸವ, ಸ್ವಲ್ಪ ಜನ ಜಾಸ್ತಿ ಬಂದಿದ್ದಾರೆ. ಬಂದು ದೇವರ ಕೃಪೆಗೆ ಆಗ್ತಾ.
ಸರ್, ಈ ಕ್ಷೇತ್ರದಲ್ಲಿ ಯಾವ ಯಾವ ದಿನ ವಿಶೇಷ ಪೂಜೆ?
ವಿಶೇಷ ಪೂಜೆ, ಅನ್ನದಾನ ಇರುತ್ತೆ. ಪುಣ್ಣಿಮೆ, ಅಮಾವಾಸ್ಯೆ ವಿಶೇಷ ಇರುತ್ತೆ, ವಿಶೇಷ ಪೂಜೆಗಳು. ಕಾರ್ತಿಕ್ ಸೋಮವಾರ, ಶಿವರಾತ್ರಿ ವಿಶೇಷವಾಗಿ ರಥೋತ್ಸವ, ಬ್ರಹ್ಮರಥೋತ್ಸವ 2 ಗಂಟೆಗೆ ಇರುತ್ತೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ಈ ದಿನ ಒಂದು ಅರಕೇರಿ ದೇವಸ್ಥಾನದಲ್ಲಿ ರಥೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲಾ ತಂಡದವರು ಭಜನೆ ಕಾರ್ಯಕ್ರಮದಲ್ಲಿ ಯಶಸ್ಸಿಗೆ ಈ ಒಂದು ಅರಕೇರಿ ಛತ್ರ ಸಾಕ್ಷಿಯಾಗಿದೆ.
ಹೌದು, ಇಲ್ಲಿ ಸುಮಾರು ವರ್ಷಗಳಿಂದ ಹಂಗೆ ನಡ್ಕೊಂಡು ಬರ್ತಾ ಇದೆ. ಈ ಸರಿ ತುಂಬಾ ಸ್ವಲ್ಪ ಜನ ಜಾಸ್ತಿ ಬಂದು ಸಹಕಾರ ಮಾಡಿದ್ದಾರೆ.
ನಾವು ಈ 25 ವರ್ಷಗಳಲ್ಲಿ ಅವರನ್ನು ನಾವು ಬೇಡಿಕೊಂಡ್ರೆ ಸಾಕು, ಎಲ್ಲರೂ ಬಂದು ಸ್ವಾಮಿಯವರ ಸೇವೆಯಲ್ಲಿ ಪಾಲ್ಗೊಂಡು ಇವರೆಲ್ಲ ದೇವರ ನಾಮಗಳನ್ನು ಸುಸ್ವರವಾಗಿ ಹಾಡಿ ಭಗವಂತನಿಗೆ ನೃತ್ಯ ಗೀತಾದಿ ಆಂದೋಳಿಗಾನ್ ಸಮರ್ಪಯಾಮಿ ಅಂತಾರೆ. ಅಂದ್ರೆ ಮಂತ್ರ ಒಂದೇ ಅಲ್ಲ, ನೃತ್ಯ ಇದೆ, ಗೀತೆಗಳಿದೆ, ದೇವರ ನಾಮಗಳು ಇವೆಲ್ಲ ಕೂಡ ಭಗವಂತನಿಗೆ ಅರ್ಪಿತ ಆಗಬೇಕು. ಆದ್ದರಿಂದ ಇವತ್ತು ಈ ಒಂದು ಬ್ರಹ್ಮರಥೋತ್ಸವ ವಿಶೇಷವಾಗಿ ನೆರವೇರಿತು. ಈಗ 25 ವರ್ಷಗಳಾಗಿದೆ. ಇದು ರಜತ ಮಹೋತ್ಸವ. ಇದು ಈ ರಜತ ಮಹೋತ್ಸವದಲ್ಲಿ ವಿಶೇಷವಾಗಿ ಬೆಳಗ್ಗೆಯಿಂದ ಸ್ವಾಮಿಯವರಿಗೆ ರುದ್ರಾಭಿಷೇಕಗಳು, ಕಲಶ ಸ್ಥಾಪನೆಗಳು ಹಾಗೂ ಮೃತ್ಸುಂಗ್ರಹ ಅಂಕುರಾರ್ಪಣೆಗಳು ಹಾಗೂ ಗಿರಿಜಾ ಕಲ್ಯಾಣೋತ್ಸವ ವಿಶೇಷವಾಗಿ 25 ದಂಪತಿಗಳಿಂದ ಗಿರಿಜಾ ಕಲ್ಯಾಣೋತ್ಸವ ನೆರವೇರಿದೆ. ಇದೇ ಪ್ರಕಾರವಾಗಿ ಇವತ್ತು ನಮ್ಮ ಈ ಒಂದು ಸ್ವಾಮಿಯವರ ಸನ್ನಿಧಿಯಲ್ಲಿ ವೈಷ್ಣವಿ ಭಜನಾ ಮಂಡಳಿಯವರು, ಚಿಂತಾಮಣಿಯಿಂದ ಅವರು, ಲಲಿತಾ ಭಜನಾ ಮಂಡಳಿಯವರು ಇವರೆಲ್ಲ ಸಹ ಇಲ್ಲಿ ಪಾಲ್ಗೊಂಡು ಸ್ವಾಮಿಯವರ ಸೇವೆಯಲ್ಲಿ ವಿಶೇಷವಾಗಿ ತಮ್ಮ ಗಾತ್ರವನ್ನು ಕೊಟ್ಟು ಭಗವಂತನ ಸೇವೆ ಮಾಡಿದ್ದಾರೆ. ಇದೇ ಪ್ರಕಾರವಾಗಿ ಈ ಒಂದು ಸೇವೆ ಸರಸ್ವತಿ ಭಜನಾ ಮಂಡಳಿಯವರು ಸಹ ಇಲ್ಲಿ ಆಯುರಾರೋಗ್ಯ ಕೊಡ್ತಾರೆ. ಇದೇ ಪ್ರಕಾರವಾಗಿ ಸಂಜೆ 6 ಗಂಟೆಯಿಂದ ಇಲ್ಲಿ ಸ್ವಾಮಿಯವರ ಸನ್ನಿಧಿಯಲ್ಲಿ 4 ಯಾಮದ ಪೂಜೆ ಇರುತ್ತದೆ. ಈ ಒಂದು ಇವತ್ತು ವಿಶೇಷವಾಗಿ ಏನಂದ್ರೆ ಮಹಾಕುಂಭಮೇಳ ನಡೆಯಿತು. ಮಹಾಕುಂಭಮೇಳ ಅಂದ್ರೆ ಬೃಹಸ್ಪತಿ ತನ್ನ ಒಂದು ರಾಶಿ ಸಂಚಾರವನ್ನು 12 ರಾಶಿಗಳಲ್ಲಿ ಒಂದು ಪರಿಭ್ರಮಣೆ ಮಾಡಿಕೊಂಡು 12 ಪರಿಭ್ರಮಣೆಗಳನ್ನು ಮುಗಿಸಿದಂತಹ ದಿನ ಇವತ್ತು. ಅಂದ್ರೆ 12 ಸಲ 12 ರಾಶಿಗಳಲ್ಲಿ ಅಂದ್ರೆ 144 ವರ್ಷಗಳು, 12 ಇಂಟು 12, 144 ವರ್ಷಗಳು ಮುಗಿಸಿದಂತಹ ಒಂದು ಸಂದರ್ಭ ಇದು. ಬೃಹಸ್ಪತಿ ಒಂದೇ ಉತ್ತರ ಎಲ್ಲೋ ಅಮೆರಿಕಾದಲ್ಲಿದ್ದವರಿಗೆ ಮಕ್ಕಳಿಲ್ಲ ಅಂತ ಸುಮಾರು 12 ವರ್ಷಗಳ ಮದುವೆ ಆಗಿದೆ, ಅವರಿಗೆ ಮಕ್ಕಳಾಗಲಿಲ್ಲ. ಅಂತಹ ಅವರು ಕೂಡ ಸಹ ಇಲ್ಲಿ ಪ್ರಾರ್ಥನೆ ಮಾಡಿ ಅವರು ಅಮೆರಿಕಾದಲ್ಲೇ ಇದ್ದಾರೆ. ಆದ್ರೂ ಭಗವಂತ ಅವರ ತಂಗಿಯವರು ಬಂದು ಇಲ್ಲಿ ನಾಗಪ್ರತಿಷ್ಠೆ ಮಾಡಿ ಸ್ವಾಮಿ ಹರಿಸಿಕೊಂಡಿದ್ದಕ್ಕೆ ಅವರಿಗೆ ಮಕ್ಕಳಾಗಿದ್ದಾರೆ. ಇಂಥ ಎಷ್ಟು ಕುಂಭ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಲ್ಲೂ ಮಹಾಕುಂಭ ನಡೀತಾ ಇದೆ ಇವತ್ತು. ಇವತ್ತು ನಮ್ಮ ಈ ಒಂದು ಅರಿಕೆರೆ ಗ್ರಾಮದಲ್ಲಿ ವಿಶೇಷವಾಗಿ ಮಹಾಕುಂಭದ ಮಹೋತ್ಸವದಲ್ಲಿ ರಾತ್ರಿ 12 ಗಂಟೆಗೆ ಲಿಂಗೋದ್ಭವ ಅಂತ ಇಟ್ಕೊಂಡಿದ್ದೀವಿ. ಅಂದ್ರೆ 108 ತಾವರೆ.